ಮುರಳೀಧರ ಮಠ ರಸ್ತೆಯಲ್ಲಿ ಮಂಗವೊಂದು ಸತ್ತು ಬಿದ್ದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಮಂಗನ ಶವಪರೀಕ್ಷೆ ನಡೆಸಲು ಮಂಗನ ಮೃತದೇಹ ಒಯ್ಯಲು ಬಂದ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಉಳಿದ ಕೆಲ ಮಂಗಗಳು ಆಕ್ರಮಣ ಮಾಡಲು ಮುಂದಾದ ಘಟನೆ ನಡೆದಿದೆ. ಮಂಗ ಸತ್ತು ಬಿದ್ದಿರುವ ಬಗ್ಗೆ ಸ್ಥಳೀಯರು ಅರಣ್ಯ ಇಲಾಖೆ ಹಾಗೂ ಕೆಎಫ್ಡಿ ಮುಖ್ಯ ವೈದ್ಯಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಕೂಡಲೇ ಸ್ಥಳಕ್ಕೆ ಧಾವಿಸಿದ್ದು, ಮಂಗನ ಮೃತ ಶರೀರವನ್ನ ಶವಪರೀಕ್ಷೆಗೆ ಒಪ್ಪಿಸಲು ಪಶುವೈದ್ಯ ಇಲಾಖೆಗೆ ಒಪ್ಪಿಸಲು ಮುಂದಾಗಿದ್ದಾರೆ. ಆದರೆ ಅರಣ್ಯ ಇಲಾಖೆ ಸಿಬ್ಬಂದಿ ಮೃತ ಮಂಗನನ್ನ ಮುಟ್ಟಲು ಹೋದಾಗ ಮರದಲ್ಲಿ ಕಾಯುತ್ತಿದ್ದ ಇತರ ಮಂಗಗಳು ಇವರ ಮೇಲೆ ದಾಳಿ ನಡೆಸಲು ಮುಂದಾಗಿವೆ. ಉಳಿದ ಮಂಗಗಳು ಸಿಟ್ಟಿನಿಂದ ಗುರ್ ಗುರ್ರೆನ್ನುವ ಶಬ್ದ ಮಾಡುತ್ತಾ ಆಕ್ರಮಣ ಮಾಡಲು ಮುಂದಾಗಿದ್ದನ್ನ ಕಂಡು ಸ್ಥಳೀಯರು ಕೂಡ ಸ್ಥಳಕ್ಕೆ ಆಗಮಿಸಿ ಆಕ್ರಮಣ ಮಾಡುವ ಮಂಗಗಳಿಂದ ರಕ್ಷಿಸಿ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಮಂಗನ ಮೃತ ಶರೀರ ಒಯ್ಯಲು ನೆರವಿಗೆ ಬಂದಿದ್ದಾರೆ. ಆದರೆ ಸ್ಥಳೀಯರು ಕೋಲು ಹಿಡಿದು ಬೆದರಿಸಿದ್ರು, ಚಿಟಬಿಲ್ಲು ಬಳಸಿ ಮಂಗಗಳನ್ನ ದೂರ ಓಡಿಸಲು ಪ್ರಯತ್ನಿಸಿದ್ರು. ಮಂಗಗಳು ಒಂದಲ್ಲ ಒಂದು ಕಡೆಯಿಂದ ದಾಳಿ ಮಾಡಲು ಮುಂದಾಗಿ ಸುಮಾರು ಒಂದು ಗಂಟೆಗಳ ಕಾಲ ಸತಾಯಿಸಿದ ಬೆಳವಣಿಗೆ ನಡೆಯಿತು. ನಂತರ ಹೇಗೋ ಕಷ್ಟಪಟ್ಟು ಅರಣ್ಯ ಇಲಾಖೆ ಸಿಬ್ಬಂದಿ ಮೃತ ಮಂಗನ ಶರೀರವನ್ನ ಒಂದು ಚೀಲದಲ್ಲಿ ಹಾಕಲು ಯಶಸ್ವಿಯಾದ್ರು. ಆದ್ರೂ ಕೂಡ ಸುಮಾರು ಹದಿನೈದು ನಿಮಿಷಗಳವರೆಗೆ ಮಂಗಗಳು ಸುತ್ತಲೂ ಓಡಾಡಿಕೊಂಡೇ ಗುರುಗುಡುತ್ತಿದ್ದವು. ಕೊನೆಗೆ ಮಂಗಗಳು ಸ್ವಲ್ಪ ದೂರ ಹೋದ ನಂತರ ಮೃತ ಮಂಗನ ಶರೀರವನ್ನ ಪಶುವೈದ್ಯ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಮೃತ ಮಂಗನ ಶವಪರೀಕ್ಷೆ ನಡೆಸಿದ ಪಶುವೈದ್ಯ ಆಸ್ಪತ್ರೆಯ ಮುಖ್ಯ ಪಶುವೈದ್ಯಾಧಿಕಾರಿ ಡಾಕ್ಟರ್ ಪ್ರಶಾಂತ್ ಕುಮಾರ್ ಮಾತನಾಡಿ, ಮಂಗ ವಿದ್ಯುತ್ ಸ್ಪರ್ಶದಿಂದ ಸತ್ತಿದೆ ಎಂದು ಖಚಿತಪಡಿಸಿದ್ದಾರೆ. ಮೃತ ಮಂಗನ ದೇಹದಲ್ಲಿ ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ನ ಯಾವುದೇ ಲಕ್ಷಣಗಳಿರಲಿಲ್ಲ ಎಂದು ತಿಳಿಸಿದ್ದಾರೆ. ಕಳೆದ ಎಂಟು ತಿಂಗಳ ಅವಧಿಯಲ್ಲಿ ಕಾರವಾರ ಪಶುವೈದ್ಯ ಆಸ್ಪತ್ರೆಯಲ್ಲಿ ನಡೆಸಲಾದ ಮೊದಲ ಮಂಗನ ಶವಪರೀಕ್ಷೆ ಇದಾಗಿದೆ. ಮಂಗ ವಿದ್ಯುತ್ ಕಂಬದ ಕೆಳಗೆ ಸತ್ತು ಬಿದ್ದಿದ್ದು, ವಿದ್ಯುತ್ ಕಂಬಕ್ಕೆ ತಾಗಿ ಮರದ ಟೊಂಗೆಗಳಿದ್ದು, ಮಂಗಗಳ ಗುಂಪು ಮರದಲ್ಲಿ ಹಾರಾಡುವಾಗ ವಿದ್ಯುತ್ ತಂತಿ ತಗುಲಿ ಮೃತಪಟ್ಟಿರೋದು ಈ ಮೂಲಕ ಖಚಿತವಾಗಿದ್ದು, ಮಂಗನ ಕಾಯಿಲೆಯ ಆತಂಕ ದೂರವಾಗಿದೆ.
ಗೊತ್ತಾಯ್ತು ಅದಕ್ಕೆ. ಹಂಗೆ ಬಾಲ ಮುಚ್ಚಿಬಿಡ್ರಿ, ಬಾಲ ಮುಚ್ಚಿಬಿಡ್ರಿ, ಹಂಗೆ ಬಾಲ ಮುಚ್ಚ ಬಿಡಿ ಬಿಡಿ, ನೀವು ಅಟ್ಯಾಕ್ ಮಾಡಬೇಡಿ, ಅದು ಹೋಗ್ತದೆ, ಅದ್ರ ಪಾಡಿಗೆ ಅದು ಹೋಗ್ತದೆ. ಸ್ವಲ್ಪ ಸಿಟ್ಟಲ್ಲಿದೆ ಈಗ, ಕಡಿಮೆ ಆಗುತ್ತೆ. ಹ್ಞೂ
ಪಟಾಕಿ ಹೊಡಿಬೇಕು.
ಎಲ್ಲ ಸುಮಾರು ಜನ ಹೋಗ್ಬೇಕು.
ಅದು ಸಣ್ಣ ಮಂಗ ಅಲ್ಲ ಅದು. ಬಂದ್ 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 ಬಂದ್. ಆಯ್ತು ಆಯ್ತು.
ಹೊಡಿ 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 ಹೊಡಿ.
ಇವಾಗ ಹೋಗ್ತಾವ, ಈಗ ಹೋಗ್ತಾವ ಈಗ.
ಕೊಡ್ಸಳಿ ನಿರಾಶ್ರಿತರಿಗೆ ಸಾವಿರದ ಎರಡುನೂರು ಎಕರೆ ಜಮೀನನ್ನ ನಾಲ್ಕುನೂರು ಕುಟುಂಬಕ್ಕೆ ನೀಡಿದ್ದೆವು. ಆದರೆ ಆ ಎಲ್ಲ ಕುಟುಂಬಗಳು ತಮ್ಮ ತಮ್ಮ ಬದುಕನ್ನ ಈ ನೆಲದಲ್ಲಿ ಕಟ್ಟಿಕೊಂಡು ಉತ್ತಮ ಪ್ರಗತಿ ಹೊಂದಿರುವುದು ಅತ್ಯಂತ ಹೆಮ್ಮೆ ತಂದಿದೆ ಎಂದು ಕರ್ನಾಟಕ ಸರ್ಕಾರದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಹೇಳಿದರು.
ಇವರು ಇವರಿಗೂ ನಮ್ಮ ಪುನರ್ವಸತಿ ಕೇಂದ್ರಕ್ಕೂ ಬಹಳ ಹಳೆಯ ನಂಟು. ಇಂದು ನಾವು ನೀವೆಲ್ಲ ಈ ಒಂದು ಸುಸಜ್ಜಿತ ವ್ಯವಸ್ಥೆಯಲ್ಲಿ ಬದುಕನ್ನ ಸಾಗಿಸ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಇವರೇ. ಯಾರು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೇಕು. ಹೌದು, ಅವರೇ ಏಕೈಕ ವ್ಯಕ್ತಿ, ಕರ್ನಾಟಕ ಸರ್ಕಾರದ ಆಡಳಿತ ಸುಧಾರಣಾ ಆಯೋಗದ ಹಾಲಿ ಅಧ್ಯಕ್ಷರು, ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು, ಮುಖ್ಯ ಅತಿಥಿಗಳು ಆದಂತಹ ಸನ್ಮಾನ್ಯ ಆರ್ ವಿ ದೇಶಪಾಂಡೆ ಅವರು. ದೀಪಜ್ಯೋತಿ ಜನಾರ್ದನ, ದೀಪೋ ಹರತಿ ಪಾಪಾನಿ ಸಂಧ್ಯಾದೀಪ ನಮೋಸ್ತುತೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೀಪ ಬೆಳಗುವುದು ಆರಂಭದ ಸಂಕೇತ. ಹಚ್ಚಿದ ಹಣತೆ ಸದಾ ಬೆಳಗುತ್ತಿರಲಿ ಎಂದು ಆಶಿಸುತ್ತಾ ದೀಪ ಬೆಳ.
ಅಂಕೋಲ ತಾಲೂಕಿನ ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೆಗ್ಗಾರದಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಪ್ರಧಾನ ಕಚೇರಿಯ ನೂತನ ಕಟ್ಟಡವನ್ನ ಲೋಕಾರ್ಪಣೆಗೊಳಿಸಿ ವೇದಿಕೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಶಾಲು ಹಾರ ತುರಾಯಿ ಹಾಕಿಕೊಂಡು ರಾಜಕಾರಣ ಮಾಡೋದು ರಾಜಕಾರಣವಲ್ಲ. ಜನರ ಸಂಕಷ್ಟಕ್ಕೆ ಧ್ವನಿಯಾಗಿ ಎಷ್ಟು ಸಾಧ್ಯವೋ ಅಷ್ಟು ಅಭಿವೃದ್ಧಿಪಡಿಸಿದಾಗ ಜನರು ತಮ್ಮ ಕರ್ತವ್ಯವನ್ನ ಶಾಶ್ವತವಾಗಿ ನೆನಪಿಟ್ಟುಕೊಳ್ತಾರೆ ಎಂದರು.
ಇದು ನೋಡಿದಾಗ ಒಂದು ಪ್ರಶ್ನೆ ಬರ್ತಿತ್ತು, ಇದು ಪುನರ್ವಸತಿ ಕೇಂದ್ರ ಆಗಿ ಯಶಸ್ವಿ ಆಗ್ಬೋದೇನು, ಜನರ ಪುನರ್ವಸತಿಯಲ್ಲಿ ಸರಿ ಆಗ್ಬೋದೇನು. ಆದ್ರೆ ಆ ಸಮಯದಲ್ಲಿ ಎಲ್ಲರ ಸಹಕಾರದಲ್ಲಿ, ಅದರಲ್ಲಿ ಮುಖ್ಯವಾಗಿ ಶ್ರೀರಾಮಕೃಷ್ಣ ಹೆಗಡೆಯವರು ನಮ್ಮ ನಾಯಕರು, ರಾಜ್ಯದ ದಿವಂಗತ ಮುಖ್ಯಮಂತ್ರಿಗಳು, ಬೊಮ್ಮಾಯಿ ಸಾಹೇಬರು, ಎಸ್ ಆರ್ ಬೊಮ್ಮಾಯಿ ನಮ್ಮ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು. ಆ ಸಮಯದಲ್ಲಿ ನಮ್ಮ ಪುನರ್ವಸತಿ ಆದಾಗ ಅವರು ಕಂದಾಯ ಸಚಿವರು. ಆ ಸಮಯದಲ್ಲಿ ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್ಸ್, ಈ ಪುನರ್ವಸತಿಗೆ ಸಂಬಂಧಪಟ್ಟ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, ಒಬ್ಬ ಪಿಯೂನ್ದಿಂದ ಹಿರಿಯ ಅಧಿಕಾರಿ ತನಕ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಅವ್ರಿಗೆ ಇವತ್ತು ಈ ಸಂದರ್ಭದಲ್ಲಿ ನಾನು ನೆನೆಸ್ತೇನೆ, ಎಲ್ಲರೂ ನಾನು ಅಭಿನಂದಿಸ್ತಾ ಇದ್ದೇನೆ. ಬಹಳ ಚೆನ್ನಾಗಿ ರಚನಾತ್ಮಕವಾಗಿ ಎಲ್ಲರ ಸಹಕಾರದಿಂದ ಆದ ಆದರ್ಶವಾದ ಒಂದು ಪುನರ್ವಸತಿ ಕೇಂದ್ರ ಅಂತ ನಾನು ಭಾವಿಸ್ತೇನೆ. ಈ ಚಪ್ಪಾಳೆ ಹೊಡೆದಿಲ್ಲ, ಏನು ತೊಂದರೆ ಆಗಿದೆ? ನಾ ಭಯ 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 ಬಿಡ, ಅವ ಹೇಳ್ದೆ ನಾ ಹೇಳ್ದೆ, ನಾ ತಿಳ್ಕೊಂಡು ಚಪ್ಪಾಳೆ ಹೊಡಿಬೋದು ನೀವು ಅಂತ. ಈ ನೋಡಿ ಹೇಳಿ ಚಪ್ಪಾಳೆ ಹೊಡ್ಕೊಂಡು ಹೊಡಿಸಿ ಬಂತು. ಹಾಗಾಗಿ ಈ ತೋಟಗಳು ನೋಡಿದ್ರೆ ಎಷ್ಟು ನಮಗೂ ಮನಸ್ಸಿಗೆ ಒಂದು ಶಾಂತಿ ಸಿಗ್ತದೆ, ಆಯ್ಪ ಒಂದು ಒಳ್ಳೆ ಕೆಲಸ ಆಗಿದೆ ಅಂತ.
ಯಲ್ಲಾಪುರದ ಸಂಕಲ್ಪ ಸೇವಾ ಸಂಸ್ಥೆಯ ಅಧ್ಯಕ್ಷ ಪ್ರಮೋದ್ ಹೆಗಡೆ ಮಾತನಾಡಿ, ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವವರು ಆರ್ ವಿ ದೇಶಪಾಂಡೆ. ಅವರ ಅಧಿಕಾರಾವಧಿಯಲ್ಲಿ ಬಡವರ ಮನೆಗಾಗಿ ನೂರು ಎಕರೆ ಜಮೀನನ್ನ ಮಂಜೂರಿ ಮಾಡಿದ್ದರು. ಈ ಪ್ರದೇಶಕ್ಕೆ ಸಾವಿರದ ಎರಡ್ನೂರು ಎಕರೆ ಜಮೀನನ್ನ ನಾಲ್ಕುನೂರು ಕುಟುಂಬಕ್ಕೆ ನಿರಾಶ್ರಿತರಿಗೆ ವ್ಯವಸ್ಥೆ ಕಲ್ಪಿಸಿದ್ದರು. ಕೋಕೋ ಪ್ಲಾಂಟೇಶನ್ ಸರ್ಕಾರ ಮೀಸಲಿಟ್ಟ ಜಮೀನನ್ನ ಹುಡುಕಿ ನಿರಾಶ್ರಿತರಿಗೆ ಮಂಜೂರಿ ಮಾಡಿಸಿದ ಕೆಲಸ ಸಾಮಾನ್ಯವಲ್ಲ. ಆರ್ ವಿ ದೇಶಪಾಂಡೆಯವರ ಯುಗ ಎನ್ನುವುದು ದಂತಕಥೆಯಲ್ಲ, ಇದು ದೇಶಪಾಂಡೆಯವರ ಪ್ರಯತ್ನ, ಇದೊಂದು ಇತಿಹಾಸ ಎಂದರು.
ನಾನು ನಲವತ್ತು ವರ್ಷ ಅವರ ಜೊತೆಗೆ ನಾನು ರಮಾನಂದ ನಾಯ್ಕರು ಇದ್ದೇವೆ. ಅವರ ಎಲ್ಲ ಹಂತದ ಕೆಲಸಗಳಲ್ಲಿ ನಾವು ಜೊತೆಯಾಗಿದ್ದವರು. ಮೊಟ್ಟ ಮೊದಲನೇದಾಗಿ ಇಲ್ಲಿ ಬರ್ಲಿಕ್ಕೆ ದೋಣಿ ಮೇಲೆ ಅವರು ಬಂದಿದ್ದು. ರಮಾನಂದ ನಾಯ್ಕರ ಕ್ಷೇತ್ರ ಆಗಿತ್ತು. ಕೆ ಪಿ ಸಿ ಆಫೀಸರ್ಸ್ ಕರ್ಕೊಂಡು ಬಂದಿದ್ರು. ಇಲ್ಲಿ ಏನ್ ಡೆವಲಪ್ಮೆಂಟ್ ಮಾಡಿ ಇಪ್ಪತ್ತೆರಡು ಕಾಲ ಸಂಖ್ಯೆಗಳನ್ನು ಮಂಜೂರು ಮಾಡಿಸಿದ್ರು ಅವಾಗ ಆ ಸಂದರ್ಭದಲ್ಲಿ. ಇವತ್ತೇನು ಮಂಜೂರು ಮಾಡಿದ್ದಾರೆ ಜಾಗ, ದೊಡ್ಡ ಕಷ್ಟ ಬಂದೋಯ್ತು. ಫಾರೆಸ್ಟ್ ಡಿಸ್ಫಾರೆಸ್ಟ್ ಆಗಿಲ್ಲ, ನೋಟಿಫಿಕೇಶನ್ ಆಗಿಲ್ಲ, ಕೊಡ್ಲಿಕ್ಕೆ ಬರೋದಿಲ್ಲ ಅಂತಂದ್ರು. ಯಲ್ಲಾಪುರದಲ್ಲಿ ಚಲವಾದಿ ಡಿ ಎಫ್ ಅವರಿದ್ರು. ಅವಾಗ ದೇಶಪಾಂಡೆ ಅವ್ರದ್ದು ಹೇಗಿತ್ತು ಅಂತಂದ್ರೆ, ದೇಶಪಾಂಡೆ ಅವ್ರು ಏನ್ ಮಾತು ಹೇಳ್ತಾರೋ ಅದೇ ಸರ್ಕಾರದ ಆದೇಶ ಆಗ್ತಕ್ಕದ್ದು, ಅದರಲ್ಲಿ ಮತ್ತೆ ಕಾಂಪ್ರಮೈಸ್ ಇಲ್ಲ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಿಎಂ ಶೆಟ್ಟಿ ಮಾತನಾಡಿ, ಹೆಗ್ಗಾರದಲ್ಲಿ ರೈತರ ಜೀವನಾಡಿಯಾಗಿ ಎರಡು ಸಹಕಾರಿ ಸಂಘಗಳು ಕರ್ತವ್ಯ ನಿರ್ವಹಿಸುತ್ತಿದ್ದು, ಇದರ ಉನ್ನತಿಗೆ ಶ್ರಮಿಸುತ್ತಿರುವ ಕೆಡಿಸಿಸಿ ಬ್ಯಾಂಕಿನ ನಿರ್ದೇಶಕ ಬಾಬು ಸುಂಕೇರಿಯವರ ಕರ್ತವ್ಯಕ್ಕೆ ಮೆಚ್ಚುಗೆ ಎನಿಸುತ್ತದೆ ಎಂದರು. ಕೆಡಿಸಿಸಿ ಬ್ಯಾಂಕಿನ ನಿರ್ದೇಶಕ ಬಾಬು ಸುಂಕೇರಿ ಮಾತನಾಡಿ, ಒಂದು ಸಂಘ ಮತ್ತು ಸಂಸ್ಥೆ ಅಭಿವೃದ್ಧಿ ಕಾಣಬೇಕಾದರೆ ಅಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಮುಖ್ಯ ಕಾರ್ಯನಿರ್ವಾಹಕರ ಪಾತ್ರ ಬಹು ಮುಖ್ಯವಾಗಿರುತ್ತದೆ ಎಂದರು. ಸಂಘದ ಅಧ್ಯಕ್ಷ ಕೃಷ್ಣ ಭಟ್ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಹಿರಿಯ ಸಹಕಾರಿ ಡಿಎನ್ ನಾಯಕ್, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಸಹಕಾರ ಸಂಘಗಳ ನಿವೃತ್ತ ಸಹಾಯಕ ನಿಬಂಧಕ ಪಿಎನ್ ನಾಯ್ಕ್, ಊರ ಹಿರಿಯ ವೆಂಕಟರಮಣ್ ಭಟ್, ಹಿರಿಯ ಸಹಕಾರಿ ಎನ್ಪಿ ಗಾಂವ್ಕರ್, ಸಾಮಾಜಿಕ ಕಾರ್ಯಕರ್ತ ನಾರಾಯಣ್ ಭಟ್ ಉಪಸ್ಥಿತರಿದ್ದರು. ಭಾಗ್ಯ ಗಾಂವ್ಕರ್ ಸಂಗಡಿಗರು ಸ್ವಾಗತಗೀತೆ ಪ್ರಸ್ತುತಪಡಿಸಿದರು. ಡಿಎನ್ ಗಾಂವ್ಕರ್ ಸ್ವಾಗತಿಸಿದರು. ಪ್ರಧಾನ ವ್ಯವಸ್ಥಾಪಕ ನರಸಿಂಹ ಭಾಗವತ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಸ್ಮಿತಾ ಭಟ್ ನಿರ್ವಹಿಸಿದ್ರು. ಅನಂತ್ ಗಾಂವ್ಕರ್ ವಂದಿಸಿದ್ರು. ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿಗಳು, ಗ್ರಾಮದ ಹಲವಾರು ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿರುವ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸತ್ಯನಾರಾಯಣ ಪೂಜೆ, ಅನ್ನ ಸಂತರ್ಪಣೆ ಹಾಗೂ ಜೀ ಕನ್ನಡ ಸರಿಗಮಪ ಸೀಸನ್ನ ಹಲವಾರು ಕಲಾವಿದರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತ್ಗಳ ವ್ಯಾಪ್ತಿಯಲ್ಲಿ ಸಂವಿಧಾನದ ಮಹತ್ವ ಮತ್ತು ಆಶಯಗಳ ಕುರಿತಂತೆ ಜಾಗೃತಿ ಮೂಡಿಸುವ ಸಂವಿಧಾನ ಜಾಗೃತಿ ಜಾಥಾ ಹಾಗೂ ಹದಿಮೂರು ಪಶು ಸಂಜೀವಿನಿ ವಾಹನಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಕಾರವಾರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಶುಕ್ರವಾರ ಚಾಲನೆ ನೀಡಿದರು. ಜಿಲ್ಲೆಯ ಎಲ್ಲ ಎರಡ್ನೂರ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಸಂಚರಿಸುವ ಈ ಜಾಗೃತಿ ಜಾಥಾದ ಮೂಲಕ ಸಾರ್ವಜನಿಕರಿಗೆ ಸಂವಿಧಾನ ಮಹತ್ವದ ಕುರಿತು ಅರಿವು ಮೂಡಿಸಿ ಸಂವಿಧಾನ ಪೀಠಿಕೆಯ ಪ್ರತಿಗಳನ್ನು ವಿತರಿಸುವ ಜೊತೆಗೆ ಗ್ರಾಮ ಪಂಚಾಯತ್ನಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಿದೆ ಎಂದರು. ತುರ್ತು ಸಂದರ್ಭದಲ್ಲಿ ಎಲ್ಲ ರೈತರಿಗೂ ನೆರವಾಗಲಿ ಎನ್ನುವ ಈ ಪಶು ಸಂಜೀವಿನಿ ಯೋಜನೆಯ ಸೌಲಭ್ಯ ಎಲ್ಲ ರೈತರಿಗೂ ದೊರಕುವಂತಾಗಬೇಕು. ಪಶು ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ಹೆಚ್ಚಿನ ಆಸಕ್ತಿ ತೋರಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ಸತೀಶ್ ಸೈಲ್, ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಾಜ್ಪೂತ್, ಉಪವಿಭಾಗಾಧಿಕಾರಿ ಕನಿಷ್ಕಾ ಮತ್ತಿತರರು ಉಪಸ್ಥಿತರಿದ್ದರು. ಸಂವಿಧಾನ ಜಾಗೃತಿ ಜಾಥಾಗೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳು ಮೆರುಗು ಹೆಚ್ಚಿಸಿದ್ದವು. ಜಾಥಾದಲ್ಲಿ ಸಚಿವರು, ಶಾಸಕರು, ಜಿಲ್ಲಾಧಿಕಾರಿಗಳು ಸುಗ್ಗಿ ಕುಣಿತದ ಕಿರೀಟ ತೊಟ್ಟು ನೃತ್ಯಕ್ಕೆ ಹೆಜ್ಜೆ ಹಾಕಿ ಸಂಭ್ರಮಿಸಿದ್ದು ಕಂಡುಬಂತು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six. Landline zero eight three eight two two six five nine double three, zero eight three eight two two six five triple three.